ಜೈ ಗುರುದೇವ್. ಬನ್ನಿ, ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಡಾಕ್ಟರ್ ರಾಧಾ ಅವ್ರ ಮನೆ. ಹೋಮ ನಡೀತಾ ಇದೆ. ವಿಶೇಷವಾಗಿರೋಂಥ ಒಂದು ಕಾರ್ಯಕ್ರಮಗಳೆಲ್ಲ ಇವತ್ತು ಅವ್ರ ಮನೇಲಿ ನಡೀತಾ ಇದೆ. ಏನಪ್ಪ ಅಂತ ವಿಶೇಷ ಅಂತ ತಿಳ್ಕೊಳ್ಳೋಣ ಬನ್ನಿ. ಜೈ ಗುರುದೇವ್. ಇವತ್ತು ನಮ್ಮ ಸಂಜೀವಿನಿ ವೆಲ್ನೆಸ್ ಸೆಂಟ್ರಿಗೆ ಸ್ವಲ್ಪ ಬ್ರೇಕ್ ಮಾಡಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಕ್ಕೆ ನಾವು, ನಾನು ಮತ್ತು ಪವನ್ ಸಾರ್ ಇಬ್ಬರು ಹೋಗಿದ್ವಿ. ನಮ್ಮ ಜೊತೆ ನಮ್ಮ ಬಂಧು ಬಾಂಧವರೆಲ್ಲರೂ ಬಂದಿದ್ದರು. ಏನಪ್ಪ ಅದು ವಿಶೇಷವಾದ ಕಾರ್ಯಕ್ರಮ ಅಂತೀರಾ? ಇವತ್ತು ಎಪ್ಪತ್ತು ವರ್ಷದ Eeramma, ಎಂಬತ್ತ್ಮೂರು ವರ್ಷದ Sanna Rangappa, retired Head Master, ಇವರ Shashti Poorthi ಕಾರ್ಯಕ್ರಮ ತುಂಬ ವಿಶೇಷವಾಗಿ ನಡೀತು. ಈ ಒಂದು ಕಾಲದಲ್ಲಿ ಜನ ತಂದೆ ತಾಯಿಯನ್ನು ಭಾರ ಅಂತ ತಿಳ್ಕೊಳೋವಂಥ ಸಮಯದಲ್ಲಿ ಆ ಅಪ್ಪ ಅಮ್ಮನಿಗೆ ಒಂದು Shashti Poorthi ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಆಲೋಚನೆ ಬರೋದೇ ಒಂದು ತುಂಬ ಸಂತೋಷದ ವಿಷಯ. ಅಂಥ ಒಂದು ವಿಚಾರವನ್ನು ಮಕ್ಕಳೆಲ್ಲರೂ ಸೇರಿ ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ಕೊಟ್ರು. ಅದಕ್ಕೆ ಸಾಕ್ಷಿಯಾಗಿ ಬಂಧು ಬಾಂಧವರು, ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಸೇರಿ ತುಂಬ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಮುಗಿಸಿದ್ರು. ಬಂದವರೆಲ್ಲರೂ ಭೋಜನವನ್ನು ಸ್ವೀಕಾರ ಮಾಡಿ ಫಲ ತಾಂಬೂಲ ತೆಗೆದುಕೊಂಡ ನಂತರ ಅವರಿಬ್ಬರಿಗೂ, ಆ ಹಿರಿಯ ಜೀವಗಳಿಬ್ಬರಿಗೂ ಶುಭವನ್ನು ಹಾರೈಸಿ ತುಂಬ ಸಂತೋಷದಿಂದ ಕಾರ್ಯಕ್ರಮವನ್ನೆಲ್ಲ ಮುಗಿಸಿದರು. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ನೋಡ್ತಿರೋ ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು ಅಂತ ಹೇಳಬೇಕು. ಯಾಕಂದರೆ ನಾನು ಬಹುಶಃ ನನ್ನ ಅನುಭವದಲ್ಲಿ ನಾನು ನೋಡಿದ್ದು ತುಂಬ ಕಡಿಮೆ. ಅಂಥದ್ರಲ್ಲಿ ನಮ್ಮದೇ ಹತ್ತಿರದ ಸಂಬಂಧಿಯಾದಂಥ ನಮ್ಮ ಸಣ್ಣರಂಗಪ್ಪ ಮಾಸ್ಟ್ರು ಅವರ ಒಂದು Shashti Poorthi ಕಾರ್ಯಕ್ರಮವನ್ನು ಇವತ್ತು ನಾನು ನೋಡ್ತಾ ಇದ್ದೀನಿ ನಮ್ಮ ಕುಟುಂಬದವ್ರ ಜೊತೆ ಅಂತ ಅಂದರೆ ನಂಗೆ ತುಂಬಾ ಖುಷಿ ಕೊಡೋಂಥ ವಿಚಾರ ಇದು. ಇದೇ ರೀತಿ ಎಲ್ಲರೂ ಕೂಡ ತಂದೆ ತಾಯಿಗೆ ರೆಸ್ಪೆಕ್ಟ್ ಮಾಡ್ತಾ, ಅವರ ಸಣ್ಣ ಸಣ್ಣ ಆಸೆಗಳನ್ನು ಈಡೇರಿಸ್ತಾ, ಎಲ್ಲರನ್ನೂ ದೊಡ್ಡವ್ರು, ಅದರಲ್ಲೂ ದೊಡ್ಡವ್ರನ್ನ ಖುಷಿಯಾಗಿಟ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೀವು ನಿಮ್ಮ ಸುತ್ತಮುತ್ತ ಏನಾದರೂ ಈ ಥರ ಕಾರ್ಯಕ್ರ ಕಾರ್ಯಕ್ರಮವನ್ನು ನೋಡಿದರೆ ದಯಮಾಡಿ ಎಲ್ರಿಗೂ ಗೊತ್ತಾಗೋ ರೀತಿ ಒಂದು ವಿಡಿಯೋ ಮಾಡಿ ಹಾಕಿ, ಎಲ್ಲರೂ ಸಂತೋಷ ಪಡಲಿ.
ಯಾಕಂದರೆ ಅವರಿಬ್ಬರನ್ನ ಇದು ಮದುವೆ ಅಂದರೆ, Shashti Poorthi ಅಂದರೆ ಬರೀ ಇದೊಂದು ಕಾರ್ಯಕ್ರಮ ಅಷ್ಟೇ ಅಲ್ಲ, ಅವರ ಒಂದು ಸಣ್ಣ ವಯಸ್ಸಿನಲ್ಲಿ ಅವರ ಮದುವೆ ಆದಂಥ ಒಂದು ದಿನವನ್ನು ನೆನಪು ಮಾಡುವಂಥ ಒಂದು ಕಾರ್ಯಕ್ರಮ. ಆ ಕ್ಷಣ ಅವರು ಹೇಗಿದ್ದರು, ಆ ಮದುವೆಯಲ್ಲಿ ಯಾವ ಯಾರ್ಯಾರು ಬಂದಿದ್ದರು, ಯಾವ್ಯಾವ ರೀತಿಯ ಆಚರಣೆ ಮಾಡಿದ್ರು, ಏನೆಲ್ಲ ನಡೆದಿತ್ತು ಘಟನೆಗಳು, ಅದನ್ನು ಒಂದು ನೆನೆಸುವಂಥ ಒಂದು ದಿನ ಇವತ್ತು. ಅದರಲ್ಲೂ ಈ ಏನು ಒಂದು ಅರವತ್ತೆಪ್ಪತ್ತು ವರ್ಷದ ಒಂದು ಜೀವನ ಇದೆಯಲ್ಲ, ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನೂ ಕಂಡು ಪೂರ್ತಿಯಾಗಿ ಬಹುಶಃ ಈ ಜಗತ್ತಲ್ಲಿ ಕೆಲವೇ ಕೆಲವು ಅದೃಷ್ಟವಂತರಿಗೆ ಮಾತ್ರ ಇಂಥ ಭಾಗ್ಯ ಸಿಗುತ್ತೆ ಅನಿಸುತ್ತೆ. ಅದರಲ್ಲಿ ನಾವು ಕೂಡ ಭಾಗಿಯಾದ್ವಲ್ಲ, ಅದೇ ನಮ್ಮ ಸಂತೋಷ ಅಂತ ಹೇಳ್ಬೋದು. ತುಂಬ ನನಗೆ ಸಂತೋಷ ಆಯಿತು. ಸಂತೋಷ ಆಗಿರೋಂಥ ದಿನ ಇವತ್ತು.